ಯಾವ ಕೌಶಲ್ಯಗಳನ್ನ ನಾವು ಬೆಳವಸ್ ಬೆಳೆಸ್ಕೋಬೇಕು ಸರ್ ಹಾಗಿದ್ರೆ?
ಬಹಳ ಮುಖ್ಯವಾಗಿ ನೀವು ಭಾಷಣ ಮಾಡುವ ಮುಂಚೆ ನಿಮಗೆ ಭಾಷಣ ಮಾಡಲಿಕ್ಕೆ ಮನಸ್ಸಿರಬೇಕು.
ಹ್ಮ್ ಹ್ಮ್
ಉದಾಹರಣೆಗೆ ನಮ್ಮ ಕಾರ್ಯಾಗಾರಕ್ಕೆ ಕೆಲವೊಮ್ಮೆ ಜನ ಸೇರ್ತಾರೆ.
ಹ್ಮ್
ಅದಾದ್ಮೇಲೆ ನಮ್ಮ ಹತ್ರ ಬಂದು ಹೇಳ್ತಾರೆ, ಸರ್ ನಾನು ಯಾಕೆ ಮಾತಾಡಬೇಕು, ನಾನು ಯಾಕೆ ಭಾಷಣ ಮಾಡಬೇಕು, ನಾನು ಯಾಕೆ ಮಾತಾಡಬೇಕು ಅಂತ ಪ್ರಶ್ನೆ ಕೇಳ್ತಾರೆ.
ಹ್ಮ್ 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 ಹ್ಮ್
ಅಲ್ಲಿ ತೊಂದರೆ ಬಂದ್ಬಿಡುತ್ತೆ. ನೋಡಿ, ಮಾತನಾಡುವುದು ಬಹಳ ಬಹಳ ಅಗತ್ಯ.
ಹ್ಮ್
ನಾನು ಮಾತನಾಡಿದರೆ ನನ್ನ ಸುತ್ತ ಜನ ಓಡಾಡ್ತಾರೆ, ನನ್ನ ಮಾತುಗಳನ್ನು ಕೇಳ್ತಾರೆ, ನನ್ನನ್ನು ಸೀರಿಯಸ್ ಆಗಿ ತಗೊಳ್ತಾರೆ ಮತ್ತು ನಾನು ಮಾತನಾಡಿದಾಗ ಒಬ್ಬ ನಾಯಕನಾಗಿ ಹೊರಹೊಮ್ಮುತ್ತೇನೆ ಮತ್ತು ನಾನು ಮಾತನಾಡಿದ ಮಾತಿಗೆ ಒಂದಷ್ಟು ತೂಕ ಇರುತ್ತೆ ಮತ್ತು ಅದನ್ನು ಜನ ಪಾಲಿಸ್ತಾರೆ.
ಹ್ಮ್ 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 ಹ್ಮ್
ನನ್ನ ಮಾತುಗಳನ್ನು ಜನ ಪಾಲನೆ ಮಾಡಿದಾಗ ನಾನು ನಾಯಕನಾಗ್ತೇನೆ.
ಹೌದು,
ಇದು ಬಹಳ ಇಂಪಾರ್ಟೆಂಟ್ ಅರ್ಥ ಮಾಡ್ಕೊಳ್ಳಿಕ್ಕೆ.
ಹ್ಮ್
ನಾನು ನಾಯಕನಾಗುವುದೇ ಬೇಡ, ನಾನು ಯಾರ ಹತ್ರ ಮಾತನಾಡಿದ್ರು ಒಂದೇ ಬಿಟ್ಟರು ಒಂದೇ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಾರ್ಯಾಗಾರದಲ್ಲಿ ಎಲ್ಲರ ಹೆಸರುಗಳನ್ನು ಅರಿತುಕೊಳ್ಳಿಕ್ಕೆ, ಅಂದರೆ ಒಂದು ಮುನ್ನೂರು ಜನ ಇದ್ದಾರೆ ಅಂತ ಇಟ್ಕೊಳ್ಳಿ, ಮೂರು ದಿನದ ಕಾರ್ಯಾಗಾರ, ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು.
ಹ್ಮ್ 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 ಹ್ಮ್
ಆ ಸಮಯದಲ್ಲಿ ಅವ್ರಿಗೆ ಹೇಳಿರ್ತೇವೆ, ಎಲ್ಲ ವಿರಾಮದ ಬ್ರೇಕುಗಳಲ್ಲಿ ಕೂಡ ನೀವು ಕನಿಷ್ಠ ಪಕ್ಷ ಹತ್ತು ಜನರ ಹೆಸರನ್ನಾದರೂ ಹೊಸಬ್ರನ್ನ ನೀವು ಅರ್ಥ ಮಾಡ್ಕೋಬೇಕು, ನೆನ್ಪಿಟ್ಟುಕೊಳ್ಬೇಕು ಮತ್ತು ಅವ್ರು ಏನು ಕೆಲಸ ಮಾಡ್ತಾರೆ, ಎಲ್ಲಿ ಮನೆ ಅಂತಲೂ ತಿಳ್ಕೊಂಬರ್ಬೇಕು ಅಂತ ಹೇಳ್ತೀವಿ.
ಹ್ಮ್ ಹಾ ಹಾ ಓ
ಸುಮಾರು ಜನ ನನ್ನ ಹತ್ರ ಬರ್ತಾರೆ ಮೂಲೆಯಲ್ಲಿ ಕೂತ್ಕೊಂಡವರು.
ಹ್ಮ್ ಹ್ಮ್
ಅಂದರೆ ಈ ಒಂದು ಈ ನೆಗೆಟಿವ್ ಮೆಂಟಲ್ ಆಟಿಟ್ಯೂಡ್ ಇರುವವರು ಮತ್ತು ಒಂದು ಥರದ ನಾವು ಹೇಳ್ತೀವಿ ನೋಡಿ, ಔಟ್ ಗೋಯಿಂಗ್ personality ಅಲ್ಲ, ಇನ್ ಗೋಯಿಂಗ್ personality ಇರ್ತಾರೆ ಬಹಳ ಜನ.
ಹ್ಮ್ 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 ಹ್ಮ್
ಅಂದರೆ ಒಂದು ಥರದ ಒಂದು ಥರದ ಇಂಟ್ರೋವರ್ಟ್ಸ್.
ಹ್ಮ್
ಅವರು ಬಂದ ನಂತರ ಕೇಳ್ತಾರೆ, dr. bharath chandra, ನಾನು ನಿಮ್ಮ ಕಾರ್ಯಾಗಾರಕ್ಕೆ ಬಂದಿರೋದು ಸಮಯದ ನಿರ್ವಹಣೆ, ಮಾನಸಿಕ ಒತ್ತಡದ ನಿರ್ವಹಣೆ, ಮತ್ತು ನಮ್ಮ ಮೆಮೊರಿಯನ್ನು ಇಂಪ್ರೂವ್ ಮಾಡ್ಕೊಳ್ಳೋದು ಹೇಗೆ, ಮತ್ತು ಮನಸ್ಸಿನ ಕಂಟ್ರೋಲ್ನ ಮಾಡ್ಕೊಳ್ಳೋದು ಹೇಗೆ, ಇದ್ಯಾಕೆ ನಾನು ಬೇರೆಯವರ ಹೆಸರನ್ನ ತಿಳ್ಕೊಳ್ಬೇಕು, ಸುಮ್ಮನೆ ಸಮಯ ವೇಸ್ಟ್ ಆಗುತ್ತಲ್ಲ ಅಂತಾರೆ.
ಹ್ಮ್ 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 ಹೌದು ಹೌದು ಹ್ಮ್
ಇದಕ್ಕೆ ಉತ್ತರ ಕೊಡುವುದು ಬಹಳ ಕಠಿಣ ಆಗುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಒಬ್ಬ ನಾಯಕ ಅನಿಸಿಕೊಂಡ ವ್ಯಕ್ತಿ ಹೈಯೆಸ್ಟ್ ನಂಬರ್ ಆಫ್ ಜನರನ್ನ ಹೆಸರು ನೆನಪಿಟ್ಕೊಂಡಿರ್ತಾರೆ.
ಹ್ಮ್
ನಾನು ಇವತ್ತಿನವರೆಗೆ ಒಂದು ಹತ್ತು ಸಾವಿರ ಹೆಸರುಗಳನ್ನು ನೆನಪಿಟ್ಕೊಂಡಿದ್ದೇನೆ.
ಓಕೆ.
ಅದು ಇಲ್ಲಲ್ಲ, ಆಲ್ ಓವರ್ the ಪ್ರಪಂಚದಾದ್ಯಂತ.
ಓಕೆ.
ನಾನು ಯಾರನ್ನೂ ಎಲ್ಲರನ್ನೂ ಹೆಸರಿಡದೆ ಕರೆಯೋದು.
ಹ್ಮ್
ನಾನು ಯಾವುದೇ ಒಂದು ಆಡಿಟೋರಿಯಂನಲ್ಲಿ ಕಾರ್ಯಾಗಾರ ನಡೆಸ್ತಾ ಇದ್ದೇನೆ, ಯಾವುದೋ ಒಂದು ನಗರಕ್ಕೆ ಹೋಗ್ತಾ ಇದ್ದೇನೆ, ಎಲ್ಲಿ ಹೋದರೂ ಕೂಡ ನನಗೆ ಅಲ್ಲಿರುವವರ ಎಲ್ಲರ ಹೆಸರು, ಅವರ ಮನೆಯಲ್ಲಿರುವ ಮಕ್ಕಳ ಹೆಸರು ಕೂಡ ನೆನಪಿರುತ್ತೆ.
ಹ್ಮ್ ಹ್ಮ್
ಆದ್ದರಿಂದ ಏನಾಗತ್ತೆ, ಅವ್ರು ತಿಳ್ಕೋತಾರೆ dr. bharath chandra ನಮ್ಮ ಕುಟುಂಬದವರು ತಿಳ್ಕೋತಾರೆ.
ಹ್ಮ್
ಇದು ನಾಯಕತ್ವದ ಗುಣ.
ಹ್ಮ್.
ಜಾಸ್ತಿ ಹೆಸರುಗಳನ್ನು ನೆನಪಿಟ್ಕೊಂಡ್ರೆ ನಾಯಕನಾಗುತ್ತೀರಿ.
ಹ್ಮ್. ಹ್ಮ್.
ನಾಯಕನಾಗಬೇಕಾದ್ರೆ ಜಾಸ್ತಿ ಹೆಸರುಗಳನ್ನು ನೆನಪಿಟ್ಕೋಬೇಕು.
ನೆನ್ಪಿಟ್ಕೋಬೇಕು. ಹ್ಮ್.
ಇದನ್ನ ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ.
ಹ್ಮ್.
ಹಾಗೆಯೇ ನಾಯಕನ ಒಂದು ದೊಡ್ಡ ಗುಣ ಏನು ಅಂತಂದ್ರೆ ಮಾತನಾಡುವ ಕಲೆ.
ಹ್ಮ್. ಹ್ಮ್.
ನೋಡಿ, ಲೀಡರ್ಶಿಪ್ ನೀವು ಶಾಲೆಯಲ್ಲಿ, ಕಾಲೇಜ್ನಲ್ಲಿ ನಿಮ್ಮ ಕ್ಲಾಸ್ಮೇಟ್ಗಳನ್ನೇ ನೆನ್ಪಿಟ್ಕೊಳ್ಳಿ, ನಿಮಗಿಂತ ಕಮ್ಮಿ ಮಾರ್ಕ್ ಬಂದಿರುತ್ತೆ. ಆದರೆ ಇವತ್ತು ಜೀವನದಲ್ಲಿ ನಿಮಗಿಂತ ಹತ್ತು ಪಟ್ಟು ಜಾಸ್ತಿ ಯಶಸ್ಸನ್ನು ಕಂಡಿದ್ದಾರೆ.
ಯಶಸ್ಸು. ಹೌದು ಹೌದು.
ಕಾರಣ ಏನು ಅಂತಂದ್ರೆ ನೀವು ತೆಗೆದುಕೊಂಡಂತಹ ಅಂಕಗಳು ಅಲ್ಲ, ನಿಮ್ಮಲ್ಲಿರುವ ಮಾತನಾಡುವ ಕಲೆ, ನಾಯಕತ್ವದ ಗುಣಗಳು, ವರ್ಚಸ್ಸು ವರ್ಚಸ್ಸು.
ಹ್ಮ್. ಹ್ಮ್.
ನೋಡಿ, ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಹೇಳ್ತೀನಿ ನಾನು.
ಓಕೆ.
ಆ ನಾವು ಮಕ್ಕಳ ಹತ್ರ ಮಾತಾಡ್ಬೇಕೇನಂತೀವಿ, ಅಂಕಗಳನ್ನು ತೆಗಿ, ಫಸ್ಟ್ ಕ್ಲಾಸ್ ಬಾ, ಶಾಲೆಯಲ್ಲಿ ಫಸ್ಟ್ ಬಾ, ಯೂನಿವರ್ಸಿಟಿ ಫಸ್ಟ್ ಬಾ ಅಂತೀವಿ.
ಹ್ಮ್. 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 ಹ್ಮ್.
ಆದರೆ ಯೂನಿವರ್ಸಿಟಿಯಲ್ಲಿ ಫಸ್ಟ್ ಬಂದವರೆಲ್ಲ ಸಕ್ಸಸ್ಫುಲ್ ಆಗಿದ್ದಾರಾ?
ಇಲ್ಲ.
ಇಲ್ಲ. ನಾವು ನೋಡಿದ ಹಾಗೆ ಸಕ್ಸಸ್ಫುಲ್ ಆದವರು ನಾಯಕತ್ವದ ಗುಣಗಳನ್ನು ರೂಢಿಸಿದವರು.
ಹೌದು.
ಆದ್ದರಿಂದ ಮಕ್ಕಳ ಹತ್ರ ಹೇಳಬೇಕಾದ್ರೆ ಹೀಗೆ ಹೇಳ್ತೇವೆ, ಆದಷ್ಟು ಮಾರ್ಕ್ ತೆಗೀಲಿ ಅಂತ.
ಹ್ಮ್.
ಆದರೆ ನಿಜ ಹೇಳಬೇಕು ಅಂತಂದರೆ ಅಂಕಗಳು ನಮ್ಮ ಜೀವನದಲ್ಲಿ ಯಾವ ಪ್ರಾಮುಖ್ಯತೆಯನ್ನು ಹೊಂದಿಲ್ಲ. ನನಗೆ ನಮ್ಮ ಶಿಷ್ಯ ಒಬ್ಬರಿದ್ದಾರೆ, ಜೈನ್ ಕಾಲೇಜು ಸಂಸ್ಥಾಪಕರು ಚಂದ್ರರಾಜ್ ಜೈನ್ ಅವರು.
ಹ್ಮ್. ಓಕೆ.
ಎಂಟನೆಯ ಕ್ಲಾಸು ಫೇಲು ಮತ್ತು ಇಂಗ್ಲಿಷನ್ನು ಸುತಾರಾಮ್ ಅವರಿಗೆ ಮಾತಾಡ್ಲಿಕ್ಕೆ ಬರ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಎಂಟನೇ ಕ್ಲಾಸು ಫೇಲು ಮತ್ತು ಇಂಗ್ಲೀಷನ್ನು ಮಾತಾಡ್ಲಿಕ್ಕೆ ಸುತಾರಾಮ್ ಬರ್ತಿರ್ಲಿಲ್ಲ.
ಹ್ಮ್.
ನನ್ನ ಕಾರ್ಯಾಗಾರಕ್ಕೆ ಸಾವಿರದ ಒಂಬೈನೂರ ತೊಂಬತ್ಮೂರನೇ ಇಸ್ವಿನಲ್ಲಿ ಸೇರಿಕೊಂಡ್ರು.
ಹ್ಮ್.
ನನಗೂ ಒಂದು ಎರಡು ಸೆಷನಲ್ಲಿ ಹೇಳಿದ್ರು, ನನಗೆ ಇಂಗ್ಲೀಷ್ ಬರೋದಿಲ್ಲ, ಇಂಗ್ಲೀಷ್ ಬರೋದಿಲ್ಲ.
ಹ್ಮ್. ಹ್ಮ್.
ನಾನು ಸ್ವಲ್ಪ ಜೋರಾಗೆ ಬೈದೆ ಅವರಿಗೆ, ಇಲ್ಲಿ ಬಂದಿರೋದು ಇಂಗ್ಲೀಷ್ ಮಾತಾಡೋದಕ್ಕೆ, ಬರುತ್ತೋ ಇಲ್ವೋ ಗೊತ್ತಿಲ್ಲ, ಸ್ಟೇಜ್ಗೆ ಹೋಗಿ ಮಾತಾಡಿ ಅಂತ.
ಹ್ಮ್.
ಇವತ್ತು ದೊಡ್ಡ ಕತೆ, ಅವರು ಜೈನ್ ಕಾಲೇಜಿನ ಪ್ರೋ ವೈಸ್ ಚಾನ್ಸಲರು.
ಓಕೆ.
ಯಾವುದೇ ವಿಷಯದ ಬಗ್ಗೆ ಇಂಗ್ಲೀಷ್ನಲ್ಲಿ ಎಷ್ಟೊತ್ತು ಕೂಡ ಮಾತನಾಡಲಿಕ್ಕೆ ಶಕ್ತರು.
ಹ್ಮ್.
ಅವ್ರು ಯಾವಾಗಲೂ ನನಗೆ ಹೇಳ್ತಾರೆ, dr.
ಹ್ಮ್.
bharath chandra, ನಮ್ಮ ಕಾಲೇಜ್ನಲ್ಲಿ ನಾವು ಮೆರಿಟ್ ನೋಡಿ ಸೀಟ್ ಕೊಡುವುದಿಲ್ಲ.
ಹ್ಮ್.
ಈಗ ನೀವು ಬೇರೆ ಕಾಲೇಜ್ಗಳಿಗೆ ಹೋದರೆ ನ್ಯಾಷನಲ್ ಕಾಲೇಜ್ ಇರ್ಬೋದು, ಬಿ ಎಮ್ ಎಸ್ ಇರ್ಬೋದು, ಆರ್ ವಿ ಕಾಲೇಜ್ ಇರ್ಬೋದು, ರಾಮಯ್ಯ ಕಾಲೇಜ್ ಇರ್ಬೋದು, ಅಂಕಪಟ್ಟಿಗಳನ್ನು ನೋಡಿ ನಿಮಗೆ ಸೀಟ್ ಕೊಡ್ತಾರೆ.
ಹಾ. ಹೌದು. ಹಾ. ಹ್ಮ್. ಹೌದು, ಎಲ್ಲ ಕಡೆಗೂ ಹಾಗೆ. ಹಾ.
ಜೈನ್ ಕಾಲೇಜ್ನಲ್ಲಿ ಅಂಕಪಟ್ಟಿಯನ್ನು ನೋಡುವುದೇ ಇಲ್ಲ.
ಓಕೆ.
ಹುಡುಗನ ಮುಖ ನೋಡ್ತಾರೆ, ವರ್ಚಸ್ಸು ಚೆನ್ನಾಗಿದೆ, ಅವನಲ್ಲಿ ಅವನಲ್ಲಿ ಒಂದು ಹುರುಪಿದೆ, ಹುಮ್ಮಸ್ಸಿದೆ, ಕಣ್ಣಲ್ಲಿ ಒಂದು ಕಳೆ ಇದೆ, ಸೇರಿಸ್ಕೊಂಡ್ರು.
ಹ್ಮ್. ಓಕೆ.
ಯಾಕಂತಂದ್ರೆ ಅವ್ರು ಹೇಳೋದೇನು ಅಂತಂದ್ರೆ, ನಮಗೆ ಗೊತ್ತು ಜೀವನದಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಬೇಕಾಗಿದ್ದು ಬೇರೆ ಅಂಕಗಳಲ್ಲ, ಅರವತ್ತೈದು ಒಂದೇ, ತೊಂಬತ್ತೈದು ಒಂದೇ.
ಅಂಕಗಳಲ್ಲ.
ಹ್ಮ್.
ಅಲ್ವಾ?
ಹೌದು.
ಆದ್ದರಿಂದ ಮಾತನಾಡುವ ಕಲೆ.
ಹ್ಮ್.
ಈಗ ಮಾತನಾಡಬೇಕಾದ್ರೆ ನಿಮ್ಮಲ್ಲಿ ಯಾವ ಒಂದು ಎಲಿಮೆಂಟ್ಸ್ ಇರಬೇಕು?
ಹ್ಮ್.
ಮೊದಲನೇದಾಗಿ ಬಹಳ ಪ್ರಾಮುಖ್ಯವಾಗಿ ನಿಮ್ಮಲ್ಲಿ ಒಂದು ಉತ್ಸಾಹ ಇರಬೇಕು, ನಾನು ಮಾತಾಡಬೇಕು ಅಂತ, ಆಯ್ತಲ್ಲ?
ಹ್ಮ್. ಹೌದು. ಹ್ಮ್.
ಡೇಲ್ ಕಾರ್ನಿಗಿ ಅವ್ರು ಹೇಳ್ತಾರೆ, if somebody invites you to the stage, grab the opportunity.
hmm. ಹ್ಮ್.
ಅದನ್ನ ಆಪರ್ಚುನಿಟಿನ ಅವಕಾಶವನ್ನು ಎಳ್ಕೋಬೇಕು.
ಹ್ಮ್ ಹ್ಮ್.
ನೀವು ನೋಡಿ, ಯಾವುದೇ ಸಭೆ ಸಮಾರಂಭದಲ್ಲಿ ಯಾರು ಸ್ಟೇಜಿಗೆ ಬಂದು ಮಾತಾಡ್ತೀರಿ ಅಂತ ಕೇಳಿದ್ರೆ ಎಲ್ಲರೂ ಕೂಡ ನೆಲ ನೋಡ್ತಾರೆ.
ಹ್ಮ್.
ಆ ಕಡೆ ನೋಡ್ಬಿಟ್ರೆ ಕರೆದು ಬಿಡ್ತಾರಲ್ಲ ಅಂತ ನೆಲ ನೋಡ್ತಾರೆ, ಅಲ್ಲಿ ನೋಡ್ತಾರೆ, ಇಲ್ಲಿ ನೋಡ್ತಾರೆ, ಮೊಬೈಲ್ ನೋಡ್ತಾರೆ.
ಹೌದು ಹೌದು ಹೌದು. ಕರೀತಾರೆ. ಹೌದು ಹೌದು. ಹ್ಮ್. ಹ್ಮ್. ಹ್ಮ್ ಹ್ಮ್.
ಯಾಕಂದ್ರೆ ಸ್ಟೇಜಿಗೆ ಹೋಗಿ ಮಾತಾಡೋದಕ್ಕೆ ಮುಜುಗರ.
ಹ್ಮ್. ಹ್ಮ್.
ಮತ್ತು ಯಾರೋ ಒಬ್ಬರು ಸ್ಟೇಜಿಗೆ ಹೋಗಿ ಮಾತನಾಡಿದಾಗ ಅವ್ರಿಗನ್ಸುತ್ತೆ ನಾನು ಏನು ಹೇಳಬೇಕು ಅವ್ರು ಹೇಳ್ಬಿಟ್ರಲ್ಲ.
<laughs> ಹೌದು.
ಹಾಗೂ ಆ ಮಾತನಾಡಿದ್ದರಿಂದಾಗಿ ಅವರು ಅಂದಿನ ದಿನ ಹೀರೋ ಆಗ್ಬಿಡ್ತಾರೆ.
ಹ್ಮ್ ಹ್ಮ್.
ನಾವು ಕುಳಿತಲ್ಲೇ ಒಂದು ಥರದ ಬೇಸರ, ಅವ್ರು ಏನು ಮಾತಾಡಿದ್ರು ನನಗೆ ಗೊತ್ತಿತ್ತಲ್ಲ, ನಾನೇ ಮಾತಾಡ್ಬೋದಾಗಿತ್ತಲ್ಲ.
ಹ್ಮ್.
ಇದು ಎಲ್ಲರಿಗೂ ಆಗುವಂಥದ್ದು.
ಹೌದು ಹೌದು.
ಆದ್ದರಿಂದ ಮೊದಲನೇದು ಗ್ರ್ಯಾಬ್ the opportunity.
ಹ್ಮ್. ಹ್ಮ್.
ನಿಮ್ಮಲ್ಲಿ ಉತ್ಸಾಹ ಎಷ್ಟಿರಬೇಕು ಅಂತಂದರೆ, ಸ್ಟೇಜಿಗೆ ಹೋಗುವ ಉತ್ಸಾಹ ಎಷ್ಟಿರಬೇಕು ಅಂತಂದರೆ, ಡೇಲ್ ಕಾರ್ನಿಗರು ಚೆನ್ನಾಗಿ ಹೇಳ್ತಾರೆ, ಒಂದು ಬುಲ್ ಡಾಗಿಗೆ ಬೆಕ್ಕನ್ನು ತೋರಿಸಿದ್ರೆ ಯಾವ ಥರ ಚೇಂಜ್ ಮಾಡುತ್ತೆ, ಓ ಓಡಿಸ್ಕೊಂಡು ಬಿಡ್ತದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹೌದು.
ಆ ಥರ ಸ್ಟೇಜ್ಗೆ ಹೋಗ್ಬೇಕಂತೆ ಅಲ್ಲ, ಹೋಗಿ ಮಾತಾಡಬೇಕು.
ಹ್ಮ್. ಹ್ಮ್.
ಇದು ಪರ್ಸಿಸ್ಟೆಂಟ್ ಡಿಸೈರ್ ಇರಬೇಕು ಮಾತಾಡಲಿಕ್ಕೆ.
ಹ್ಮ್.
ಎರಡನೇದ್ದು, ನೀವು ಪ್ರಿಪೇರ್ ಮಾಡಬೇಕು.
ಹ್ಮ್.
ಪ್ರಿಪೇರ್ ಅಂದ್ರೆ ಏನು ಅಂತ ಕೇಳ್ಬೋದು ನೀವು. ಅಂದರೆ ಯಾವುದೇ ಭಾಷಣವನ್ನು ಮಾಡುವ ಮುಂಚೆ ತಯಾರಿ ನಡೆಸಬೇಕು.
ಹ್ಮ್.
ತಯಾರಿ ಇಲ್ಲದ ಭಾಷಣ ಮಾಡಿದ್ರೆ ಜನರಿಗೆ ಗೊತ್ತಾಗೋಗುತ್ತೆ, ಅಲ್ಲಿ ಇಲ್ಲಿ ಎಳೀತೀರ ಅದನ್ನು.
ಹ್ಮ್. ಹ್ಮ್.
ಆದ್ದರಿಂದ ಬಹಳ ಪ್ರಾಮುಖ್ಯ ತಯಾರಿ.
ಹ್ಮ್.
ಮೊದ ಮೊದಲು ತಯಾರಿ ಚೆನ್ನಾಗಿರಬೇಕು.
ಹ್ಮ್.
ನೀವು ಕೇಳ್ಬೋದು, ತಯಾರಿಯೇ ಮಾಡಿ ಹೋಗಬೇಕು ಅಂದರೆ ಕಷ್ಟ ಆಗ್ಬಿಡುತ್ತೆ.
ಹ್ಮ್.
ಹೌದು, ನಿಮ್ಮ ಪ್ರಶ್ನೆಗೆ ಉತ್ತರ ಹೀಗಿದೆ.
ಹ್ಮ್. ಹ್ಮ್.
ಅಂದರೆ ಮೊದ ಮೊದಲು ನಾನು ಮಾಡಿದ ತಯಾರಿಯಿಂದ ಮುಂದೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಬಿಟ್ಟ ಮೇಲೆ ತಯಾರಿಯ ಅಗತ್ಯತೆ ಇರುವುದಿಲ್ಲ.
ಹ್ಮ್.
ಯಾಕಂದರೆ ಈಗಾಗಲೇ ಹಲವಾರು ಸನ್ನಿವೇಶಗಳಲ್ಲಿ, ಹಲವಾರು ವಿಷಯಗಳಲ್ಲಿ ನೀವು ಒಂಥರ ಆಶು ಭಾಷಣ ಸ್ಪರ್ಧೆಯನ್ನು ಮಾಡಿದಾಗ ಮಾತಾಡ್ಬಿಟ್ಟು ರೆಡಿ ಆಗ್ಬಿಟ್ಟಿದ್ದೀರಿ, ತಯಾರಿ ಬೇಕಾಗಿಲ್ಲ.
ಹ್ಮ್. ಹೌದು. ಹೌದು. ಹ್ಮ್.
ಈಗ ನಾನು ಚಂದ್ರಾಜ್ ಜೈನ್ ಅವ್ರ ಬಗ್ಗೆ ಮಾತಾಡಿದೆ, ಯಾವ ಸಬ್ಜೆಕ್ಟ್ ಕೊಟ್ಟರು ಮಾತಾಡ್ತಾರೆ.
ಹ್ಮ್.
ನಾನು ಕೂಡ ಸ ಪ್ರಪಂಚದ ಯಾವುದೇ ವಿಷಯ ಕೊಡಿ, ಒಂದು ಇಪ್ಪತ್ತು ಮೂವತ್ತು ನಲವತ್ತು ನಿಮಿಷ ಮಾತಾಡ್ಬೋದು.
ಹ್ಮ್. ಹ್ಮ್ ಹ್ಮ್.
ಅಂದರೆ ನನಗೆ ಅದರಲ್ಲಿ ಗೊತ್ತಿಲ್ಲ ಅಂತಂದ್ರೂ, ಆ ವಿಷಯ ಗೊತ್ತಿಲ್ಲ ಅಂತಂದ್ರೂ, ನನಗೆ ಈ ವಿಷಯ ಗೊತ್ತಿಲ್ಲ ಅಂತಲೇ ನಲವತ್ತು ನಿಮಿಷ ಮಾತಾಡ್ಬೋದು.
ಹ್ಮ್. ಹ್ಮ್.
ಇನ್ನೊಂದ್ಸತಿ ಹೇಳ್ತೇನೆ, ಯಾವುದೋ ಒಂದು ಕಠಿಣವಾದ, ಉದಾಹರಣೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಒಂದು ಟಾಪಿಕ್ ಕೊಟ್ಟು ಅಂತ ಇಟ್ಕೊಳ್ಳಿ.
ಹ್ಮ್.
ನಾನು ಓದಿದ್ದು ಮೆಡಿಕಲ್ ಕಾಲೇಜು ಮತ್ತು ನನ್ನ ವಯಸ್ಸಿನಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ನಮಗೇನು ಅದರ ಬಗ್ಗೆ ಗೊತ್ತಿಲ್ಲ.
ಓಕೆ. ಹ್ಮ್. ಹೌದು.
ಆದರೂ ಕೂಡ ನನಗೆ ಗೊತ್ತಿರುವ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ನನಗೇನು ಗೊತ್ತಿಲ್ಲ ಅಂತ ಮಾತಾಡ್ತೀವಿ, ಅದನ್ನು ಮೂವತ್ತು ನಿಮಿಷ ಮಾತಾಡ್ಬೋದು. ಅದನ್ನು ಸಮರ್ಪಕವಾಗಿ ಜನರಿಗೆ ಅರ್ಥ ಆಗೋ ಮಾತಾಡ್ಬೋದು.
ಹ್ಮ್.
ಆದ್ದರಿಂದ ಮೊದಲು ತಯಾರಿ ಆಗಬೇಕು.
ಹ್ಮ್.
ತಯಾರಿಯನ್ನು ನೀವು ರೆಡಿ ಮಾಡಿಕೊಂಡು ಸುಮಾರು ಸಮಯ ಆ ಥರ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋದರೆ ಮುಂದಿನ ದಿನಗಳು ರೆಡಿ ಆಗೋಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಮತ್ತು ಮೂರನೇದ್ದು ಬಹಳ ಇಂಪಾರ್ಟೆಂಟ್, ಆ್ಯಕ್ಟ್ ಕಾನ್ಫಿಡೆಂಟ್.
ಹ್ಮ್. ಹ್ಮ್.
ಸ್ಟೇಜಿಗೆ ಹೋದಾಗ ಅಳುಕು, ಕೀಳರಿಮೆ, ಒಂದು ಥರದ ಭಯ, ನಿಮ್ಗೆ ಗೊತ್ತಲ್ಲ.
ಹ್ಮ್. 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 ಹ್ಮ್.
ಸ್ಟೇಜು ನಿಮ್ಮನ್ನು, ಉದಾಹರಣೆಗೆ ನಿಮ್ಮನ್ನು ಕೂರಿಸಿದ್ದಾರೆ, ಇನ್ನೇನು ನೀವು ಸ್ಟೇಜ್ಗೆ ಹೋಗ್ಬೇಕು ಚೀಫ್ ಗೆಸ್ಟ್ ಆಗಿ, ನೀವು ನೀವೇ ದೊಡ್ಡ ಭಾಷಣಕಾರ ಅಂತ ಇಟ್ಕೊಳ್ಳಿ.
ಹ್ಮ್. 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 ಹ್ಮ್.
ಈಗ ನಿಮ್ಮನ್ನು ಕರೀತಾ ಇದ್ದ ಹಾಗೆ, ನಿಮ್ಮ ಪರಿಚಯ ಭಾಷಣವನ್ನು ಮಾಡ್ತಾ ಇದ್ದ ಹಾಗೆ ಅಲ್ಲಿರುವಂತಹ ಜನ ನಿಮ್ಮ ಹಾರ್ಟ್ ಬೀಟು ನೂರಿಪ್ಪತ್ತು ನೂರ ನಲವತ್ತು, ನಿಮ್ಮ ಉಸಿರು ಮೇಲೆ ಕೆಳಗೆ ಹೋಗ್ತಾ ಇರುತ್ತೆ, ಅದಾದಮೇಲೆ ಕೈ ಕಾಲು ನಡುಗ್ತಾ ಇರ್ತದೆ.
ಹ್ಮ್. ಹಾಗಿರುತ್ತೆ. ಹೌದು. ಹೌದು.
ಭಾಳ ಜನ ಬಂದು ಹೇಳ್ತಾರೆ, ಸರ್ ನಾನು ಮಾತಾಡ್ತೇನೆ, ಆದ್ರೆ ನನ್ನ ಕಾಲು ಹಿಡ್ಕೊಳ್ಳೋಕೆ ಇಬ್ರು ಬೇಕು ಸರ್ ಅಂತ. ಕಾಲು ಆಡ್ತಾ ಇರ್ತದೆ ಗುಡು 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 ಅಂತ.
<laughs> ಹ.
ಆಮೇಲೆ ಇನ್ನೂ ಮತ್ತೆ ಅದಾದ್ಮೇಲೆ ಬಾಯಿ ಒಣಗುವುದು, ಅದಾದ್ಮೇಲೆ ಸದ್ಯಕ್ಕೆ ಒಂದು ಸ್ವಲ್ಪ ರೆಸ್ಟ್ ರೂಮ್ ಹೋಗಿ ಬಂದ್ಬಿಡೋಣ ಅನ್ಸೋದು, ಇವೆಲ್ಲ ಕಾಮನ್ ಆಗಿರುವಂಥದ್ದು.
ಹೌದು. ಹೌದು, ಹೌದು. ಕಾಮನ್ ಆಗಿ ಆಗತ್ತೆ. ಹ್ಮ್.
ಸೊ ಅದರಿಂದಾಗಿ ಇದರಿಂದ ಹೊರಗೆ ಬರಬೇಕು ಅಂತಂದರೆ ಸಿಂಪಲ್ ಆಗಿರುವ ಫಾರ್ಮುಲಾ ಹೇಳ್ತೇನೆ, Pretend confidence.
ಹ್ಮ್. ಹ್ಮ್.
ಯಾವುದನ್ನು ನೀವು ಪ್ರಿಟೆಂಡ್ ಮಾಡ್ತೀರೋ ಸ್ವಲ್ಪ ದಿನಗಳ ಮೇಲೆ ಅದು ನಿಜವಾಗುತ್ತದೆ.
ಅಭ್ಯಾಸ ಆಗತ್ತೆ. ಹ್ಮ್.
ಅಂದರೆ there is a very beautiful saying, fake it before you make it.
ಹ್ಮ್.
ಅಂದರೆ ಅದನ್ನು ಕೃತಕವಾಗಿ ಸೃಷ್ಟಿ ಮಾಡ್ಕೊಳ್ಬೇಕು, ನನ್ನಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಇದೆ ಅಂತ.
ಹ್ಮ್. ಹೌದು.
ನೀವು ಕೃತಕವಾಗಿ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸನ್ನು ಸೃಷ್ಟಿ ಮಾಡಿಕೊಂಡ್ರೆ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡಿಗೆ ಗೊತ್ತಾಗೋದೇ ಇಲ್ಲ ಇದು ಕೃತಕವೋ ನಿಜವೋ ಅಂತ, ಅದನ್ನು ನಿಜವಾಗಿಸುತ್ತೆ.
ಹ್ಮ್. ಹ್ಮ್. ಹಾ, ಹಾ.
ಅದರಿಂದಾಗಿ ಮೂರನೆಯ ಸ್ಟೆಪ್ ಏನು ಅಂತಂದರೆ ಆ್ಯಕ್ಟ್ ಕಾನ್ಫಿಡೆಂಟ್.
ಹ್ಮ್.
ನಾಲ್ಕನೆಯ ಸ್ಟೆಪ್ಪು ಬಹಳ ಚೆನ್ನಾಗಿದೆ.
ಹ್ಮ್. ಹ್ಮ್.
ಯಾವುದೇ ಒಂದು ಭಾಷಣವನ್ನು ಸರಿಯಾಗಿ ನಾವು ಡೆಲಿವರಿ ಮಾಡಬೇಕು ಅಂತಂದರೆ ಮೂರು ಸ್ಟೆಪ್ ಇದೆ.
ಹ್ಮ್. ಹ್ಮ್.
ಮೂರನೇದು ಸ್ಟೆಪ್ಪು ಭಾಳ ಚೆನ್ನಾಗಿದೆ.
ಹ್ಮ್.
ಮೂರು ಸ್ಟೆಪ್ ಏನು ಅಂತಂದರೆ ಪ್ರಾಕ್ಟೀಸ್, ಪ್ರಾಕ್ಟೀಸ್ ಆ್ಯಂಡ್ ಪ್ರಾಕ್ಟೀಸ್.
ಪ್ರಾಕ್ ಓಕೆ. <laughs>
ಮೂರೇ. ಭಾಳ ಪ್ರಿಪೇರ್ ಬೇರೆ, ಪ್ರಾಕ್ಟೀಸ್ ಬೇರೆ.
ಹ್ಮ್.
ಪ್ರಿಪೇರ್ ಅಂದ್ರೇನು? ಕುಳಿತುಕೊಂಡು ಭಾಷಣವನ್ನು ಬರೆಯುವುದು.
ಬ ಹ್ಮ್. ತಯಾರಿ ಮಾಡ್ಕೊಳ್ಳೋದು. ಹ್ಮ್.
ಈಗ ಇನ್ನೊಂದು ಹೇಳ್ತಾನೆ, ಬಹಳ ಜನ ಭಾಷಣಕಾರರು ಅದರಲ್ಲಿ ಎರಡು ವಾದ ಇದೆ.
ಹ್ಮ್. ಹ್ಮ್. ಹ್ಮ್.
ಒಂದು ವಾದ ಏನು ಹೇಳುತ್ತೆ ಅಂತಂದ್ರೆ, ಯಾವುದನ್ನು ಬರೀಬಾರ್ದು, ಹಾಗೆ ಸ್ಟೇಜ್ಗೆ ಹೋಗ್ಬೇಕು, ಸ್ಟೇಜಲ್ಲಿ ಸ್ಪಾಂಟೇನಿಯಸ್ ಆಗಿ ಮಾತಾಡಬೇಕು.
ಹ್ಮ್. ಹ್ಮ್.
ಇನ್ನು ಅಂದ್ರೆ ಅವ್ರು ಏನು ಹೇಳ್ತಾರೆ, ನೀವು ಬರ್ಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡ್ತೀನಿ ಅಂತಂದರೆ ಸ್ಟೇಜಿಗೆ ಹೋದಾಗ ಯಾವುದೋ ಒಂದು ವಾಕ್ಯ ಬರಲಿಲ್ಲ ಅಂದರೆ ನೀವು ಸಿಕ್ಕಾಕೋತೀರಿ, ಆ ವಾಕ್ಯವನ್ನು ತಡ್ಕಾಡ್ತೀರಿ ಎಲ್ಲಿದೆ ಅಂತ, ಅಲ್ವಾ?
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್. ಹೌದು, ಹೌದು, ಹೌದು.
ಅದರ ಬದಲಾಗಿ ನೀವು ಮನಸ್ಸಿನಲ್ಲೇ ಯೋಚನೆ ಮಾಡಿಕೊಂಡು ನಾನು ಹೀಗೆ ಮಾತಾಡ್ತೀನಿ ಅಂತ ಹೋಗಿ ಸ್ಪಾಂಟೇನಿಯಸ್ ಆಗಿ ಮಾತಾಡ್ಬೋದು ಅಂತಾರೆ.
ಹಾ. ಹಾ. ಹ್ಮ್, ಹ್ಮ್.
ಎರಡು ವಾದ ಇದೆ.
ಹ್ಮ್.
ನಾನು ಮೊದಲನೇ ವಾದದವನು. ಪ್ರಿಪೇರ್ ಮಾಡಿ ಬರೀರಿ.
ಹ್ಮ್.
ಬರೆದಾಗ ನಿಮಗೆ ಬೇಕಾದಷ್ಟು ಕ್ಲಾರಿಟಿ ಸಿಗುತ್ತೆ. ಏನು ಮಾತಾಡ್ತಾ ಇದ್ದೇನೆ, ಎಲ್ಲಿಂದ ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ, ಯಾವ ಸನ್ನಿವೇಶದಿಂದ ಯಾವ ಸನ್ನಿವೇಶಕ್ಕೆ ಜನರನ್ನು ಕೊಂಡೊಯ್ತಾ ಇದ್ದೇನೆ, ಅದು ಬಹಳ ಬಹಳ ಪ್ರಾಮುಖ್ಯ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಹೌದು, ಕೆಲವು ಸತಿ ನಿಮಗೆ ಮರ್ತು ಹೋಗ್ಬೋದು, ಪರವಾಗಿಲ್ಲ, ಮರ್ತು ಹೋದ್ರೂ ಪರವಾಗಿಲ್ಲ, ಮರ್ತು ಹೋಗಿಲ್ಲ ಅಂತ ತಿಳ್ಕೊಂಡು ಮಾತನ್ನ ಕಂಟಿನ್ಯೂ ಮಾಡ್ಕೊಂಡೋಗಿ ಮುಂದಿನ ವಾಕ್ಯದಿಂದ.
ಹ್ಮ್.
ನೀವು ಬರ್ದದ್ದು ನೀವು ಹೇಳಿಲ್ಲ ಅಂತ ಜನರಿಗೇನು ಗೊತ್ತಿಲ್ವಲ್ಲ, ನೀವು ಬರ್ದದ್ದು ತಾನೇ ಅದನ್ನು, ನಿಮ್ಮ ನಿಮ್ಮ ಕೈಲಿರೋ ಪೇಪರ್ ಅದು, ಅದರಿಂದಾಗಿ ಮಾಡ್ಕೊಂಡು ಹೋಗ್ಬೋದು.
ಹ್ಮ್. ಹ್ಮ್. ಹ್ಮ್, ಹ್ಮ್. ಹೌದು. ಹಾ, ಹಾ, ಹೌದು.
ಇದು ಪ್ರಾಕ್ಟೀಸ್, ಪ್ರಾಕ್ಟೀಸ್, ಪ್ರಾಕ್ಟೀಸ್.
ಸರ್, ಉತ್ತಮವಾಗಿರುವಂತಹ ಒಂದು ಕಲೆಗಳನ್ನ, ಕೌಶಲ್ಯಗಳನ್ನ ಹೇಳ್ಕೊಡ್ತಾ ಇದ್ದೀರಾ. ನೀವು ಹೇಳ್ದಾಗೆ ಸುಮಾರು ಜನದೊಟ್ಟಿಗೆ ಮಾತನಾಡಿದ್ರೆ ನಾವು ಹೊರಗಡೆ ಆಫೀಸಲ್ಲಿ ಸಿಕ್ಕಾಗ ಅಥವಾ ಮನೆಯವ್ರ ಹತ್ರ ನಾವು ಮಾತನಾಡಿ ಅವ್ರನ್ನ ಗೆಲ್ಲೋದು ತುಂಬಾ ಈಸಿ ಆಗುತ್ತೆ ಅನ್ನುವಂಥ ಒಂದು ಟಾಪಿಕ್ ಹೇಳ್ತಾ ಇದ್ದೀರಾ. ತುಂಬಾ ಅದ್ಭುತವಾಗಿದೆ. ಮುಂದಿನ ಸಂಚಿಕೆಯಲ್ಲೇ ಇದನ್ನ ಕಂಟಿನ್ಯೂ ಮಾಡೋಣ. ಧನ್ಯವಾದ, ನಮಸ್ಕಾರ.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ನಾವು ಮಾತನಾಡುವಂತಹ ಕಲೆಯನ್ನ ಇಂಪ್ರೂವ್ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ ಆಗುತ್ತೆ. ಓದಿದ್ರೆ ಅಥವಾ ಹೆಚ್ಚಿನ ಅಂಕ ತಗೊಂಡ್ರೆ ಮಾತ್ರ ನಾವು ಯಶಸ್ವಿ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಮಾತನಾಡುವ ಕಲೆಯನ್ನ ನಾವು ಇಂಪ್ರೂವ್ ಮಾಡ್ಕೋಬೇಕು. ಜನರೊಟ್ಟಿಗೆ ಹೇಗೆ ಸಂವಹನ ಮಾಡ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ಜೀವನದಲ್ಲಿ. ಸೊ ಇದನ್ನ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು ಅಂತ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ.